ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೂರುದಾರನ ಕಾಂಟ್ಯಾಕ್ಟ್ ಅನ್ನ ಭೇದಿಸಿದ್ದಾರೆ SIT ಅಧಿಕಾರಿಗಳು. SIT ತಂಡ ದೂರುದಾರನ ಕಾಂಟ್ಯಾಕ್ಟ್ ಪತ್ತೆ ಹಚ್ಚಿದ್ದಾರೆ. ಅದು ಕೂಡ ಒಂದೆರಡು ವರ್ಷದಲ್ಲ, ದೂರುದಾರನ 19 ವರ್ಷಗಳ ಸಂಪರ್ಕ ಪತ್ತೆ ಹಚ್ಚಿದ್ದಾರೆ SIT ಅಧಿಕಾರಿಗಳು ಎನ್ನಲಾಗ್ತಾ ಇದೆ. 1995ರಿಂದ 2014ರವರೆಗೆ ದೂರುದಾರನಿಗೆ ಪರಿಚಯವಿದ್ದವರ ಲಿಸ್ಟ್ ರೆಡಿ ಆಗಿದೆ. ಯಾರ್ಯಾರ ಜೊತೆಗೆ ಕಾಂಟ್ಯಾಕ್ಟ್ನಲ್ಲಿದ್ದ, ಎಷ್ಟೊತ್ತು ಮಾತನಾಡ್ತಿದ್ದ, ಪದೇ ಪದೇ ರಿಪೀಟೆಡ್ ಆಗಿ ಯಾರ ಜೊತೆಗೆ ಮಾತನಾಡ್ತಿದ್ದ, ಇದೆಲ್ಲದ್ರ ಬಗ್ಗೆ 1995ರಿಂದ 2014ರವರೆಗಿನ ಕಾಂಟ್ಯಾಕ್ಟ್ ಲಿಸ್ಟ್ ಅನ್ನ ಪತ್ತೆ ಹಚ್ಚಿದ್ದಾರೆ SIT ಅಧಿಕಾರಿಗಳು. ಎಸ್ಐಟಿಯ ದಾಖಲೆ ಸಂಗ್ರಹ ತಂಡದಿಂದ ಲಿಸ್ಟ್ ರೆಡಿ ಆಗಿದೆ. ಈಗಾಗಲೇ ಕೆಲವರನ್ನ SIT ಕಚೇರಿಗೆ ಕರೆಸಿ ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ದೂರುದಾರನ ಜೊತೆ ಕೆಲಸ ಮಾಡಿದವರು ಇರ್ಬೋದು, ದೂರುದಾರನಿಗೆ ಪರಿಚಯ ಇರುವಂತ ವ್ಯಕ್ತಿಗಳಿರ್ಬೋದು, ಇವರನ್ನ ಕರೆಸಿ ವಿಚಾರಣೆ ಮಾಡ್ತಾ ಇದ್ದಾರಂತೆ. ದೂರುದಾರನ ದೂರಿನ ಸತ್ಯಾಸತ್ಯತೆ ಪರಿಶೀಲನೆಗೂ ಕೂಡ ಈ ಕಾಂಟ್ಯಾಕ್ಟ್ ಟ್ರೇಸ್ ಏನಿದೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗುತ್ತೆ. ನಿಜಕ್ಕೂ ಕೂಡ ಈ ದೂರುದಾರ ಹೇಳ್ತಾ ಇರೋದು ನಿಜಾನ? ಎಲ್ಲಿದ್ದ ಈತ ಕೊಟ್ಟಿರುವಂತ ಹೇಳಿಕೆಗೂ ಆತ ಇದ್ದಿದ್ದಕ್ಕೂ ನಡ್ಕೊಳ್ತಾ ಇರೋದಕ್ಕೂ ಸಂಬಂಧ ಇದೆಯಾ ಇಲ್ವಾ? ದೂರುದಾರ ತಿಳಿಸಿದಂತೆ ಘಟನೆಗಳು ನಡೆದಿದ್ಯಾ ಇಲ್ಲ, ಅದ್ರ ಬಗ್ಗೆ ಕೂಡ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಸ್ನಾನಘಟ್ಟ ಪ್ರದೇಶದಲ್ಲಿ ದೂರುದಾರನ ಕೆಲಸ, ವ್ಯಕ್ತಿತ್ವದ ಬಗ್ಗೆ ಮಾಹಿತಿ ಸಂಗ್ರಹಿಸ್ತಾ ಇದ್ದಾರೆ SIT ಅಧಿಕಾರಿಗಳು.